ಬೆಳಗ್ಗೆ ಕಸಕ್ಕೆಲ್ಲ ಬೆಂಕಿ ಹಾಕೋ ಕಾರ್ಯಕ್ರಮ. ಹಾಗೆ ಒಣ ಮಟ್ಟಿಗೆಲ್ಲ ಬೆಂಕಿ ಇಡ್ತಾ ಇದ್ದಾರೆ. ಅಲ್ಲೂ ಬೆಂಕಿ ಹಾಕಿದ್ಯಾ?
ಅಂದ್ರೆ ಇಲ್ಲಿ ಒಣಗಿದ ಕಟ್ಟಿಗಿತ್ತ, ಈ ಸುತ್ತ ಪ್ಲಾಸ್ಟಿಕ್ ಒಟ್ಟು ಮಾಡಿ ಹಾಕ್ತಿದ್ವಿ ನಾವು ಹಾಡಿದ್ದು.
ಅಕ್ಕಚ್ ಕುಡ್ದತ್ತ ಎಮ್ಮಿಗೆ.
ನೀರು ಹೋಗಿ ಕೆಲಸ ಮಾಡ್ತೀನಿ ನಾನು.
ಇದ್ರಲ್ಲಿ ನೀರೇ ಇಲ್ಲ ಈಗ.
ನೀರು ಹಾಕು ಇನ್ನು, ಅದು ಚೆಕ್ ಮಾಡಿ ಅವತ್ತಿಗೆ. ಗಾಳಿಗೆ ಎಲ್ಲ ಹಾರ್ಕೊಂಡು ಹೋಗಿರ್ತಲ್ಲ.
ಅಕ್ಕಚಿನ್ನ ಇದೆಯಲ್ಲ ಹಾಕದೆ.
ಹಾಗಿಟ್ಟಿದೆ ನೋಡಿ.
Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತೊಂದು ಡೈಲಿ ರುಟೀನ್ ಲಾಗ್ ಇರುತ್ತೆ. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದಾಯಿತು, ತಿಂಡಿ ಎಲ್ಲ ತಿಂದಿದ್ದಾಯಿತು. ಆಮೇಲೆ ಇನ್ನೂ ಒಂದು ವಿಡಿಯೋ ಮಾಡೋದಿದೆ, ಸೊ ಸ್ಕ್ರಿಪ್ಟೆಲ್ಲ ಬರೆದಿಟ್ಟಿದ್ದೀನಿ. ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು, ಸ್ವಲ್ಪ ವಿಡಿಯೋ ಮಾಡೋದಿತ್ತು. ಸೊ ಒಂಚೂರು ವಿಡಿಯೋ ಮಾಡಿಕೊಂಡು ಸ್ಕ್ರಿಪ್ಟ್ ಎಲ್ಲ ಬರೆದಿಟ್ಟಿದ್ದಾಯಿತು. ಇವತ್ತು ದೀಪಕ್ ಅವರು ಎಡಿಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗೆ ಒಂದು ಗುಡ್ಡೆ ಪಾತ್ರೆ ಬಿದ್ದಿದೆ, ಇನ್ನೂ ತೊಳೆದಾಗಿಲ್ಲ. ಇವತ್ತು ವಿಡಿಯೋ ಹಾಕಬೇಕು ಅಂತ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಿ ಮಾಡ್ತಾಯಿದ್ದೀನಿ. ಹಾಗೆ ಅನ್ನ ಕೆಟ್ಟಿದ್ದೀನಿ. ದೀಪಕ್ ಅವ್ರಿಗೆ ಟೀ ಬೇಕು ಅಂದರು ಟೀ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಕೇಳಿದ ಹಾಗೆ ಓನ್ಲಿ ಪ್ರೀಮಿಯಂ ಕಲೆಕ್ಷನ್ಸ್ ಮಾತ್ರ. 220 ರೂಪಾಯಿಂದ 1000ದವರೆಗಿನ ಎಲ್ಲ ಥರದ ಕರ್ಟನ್ ಸಿಗುತ್ತೆ. ಬ್ಲ್ಯಾಕ್. ದೀಪಕ್ ಅವರು ಇವತ್ತು ಎಡಿಟ್ ಮಾಡಿಕೊಡ್ತಾ ಇದ್ದಾರೆ. ಸೊ ಲಂಚ ಕೊಡ್ತಾ ಇದ್ದೀನಿ ಟೀ ಮಾಡಿಬಿಟ್ಟು.
ಆಯ್ತು, ಪೇಮೆಂಟೇ ಬರಲ್ಲ. ನಿನ್ನೆದು ಎಡಿಟಿಂಗ್ ಮಾಡಿ ಪೇಮೆಂಟ್ ಬಂದಿಲ್ಲ, ವೇಸ್ಟ್ ಕೆಲಸ ಮಾಡೋದು.
ಹಲೋ, ಈ ವಾರದಲ್ಲಿ ಫುಲ್ ಡೈಲಿನೂ ವಿಡಿಯೋ ಇದೆ, ಪ್ರಮೋಷನ್ ವಿಡಿಯೋ. ಸೊ ದೀಪಕ್ ಅವ್ರ ಹತ್ರ ಎಡಿಟ್ ಮಾಡಿಸ್ತಾ ಇದ್ದೀನಿ.
ನನ್ನ ಮಾತ್ರ ಏನೂ ಲಾಭ ಇಲ್ಲ, ಇಡೀ ದಿವಸ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀನಿ.
ಕನಿಷ್ಠ 2 ಅವರ್ ಆದರೂ ಬೇಕಾಗತ್ತೆ ಸ್ಕ್ರಿಪ್ಟ್ ರೆಡಿ ಮಾಡಿ ಬೇಕಾ ವಿಡಿಯೋ ಎಡಿಟ್ ಮಾಡೋಕ್ಕೆ, ವಿಡಿಯೋ ಮಾಡೋಕ್ಕೆ ಮತ್ತು ಸಪ್ರೇಟ್ ಟೈಮು. ಸೊ ಒಂದು ವಿಡಿಯೋದ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ ಅನ್ನೋದನ್ನು ದೀಪಕ್ ಅವ್ರನ್ನ ಕೇಳಬೇಕು.
ನನ್ನ ನೋಡಿ ಗೊತ್ತಾಗುತ್ತೆ ಎಷ್ಟು ಕಷ್ಟ.
ಹಲೋ, ಸ್ಕ್ರಿಪ್ಟ್ ರೆಡಿ ಮಾಡೋವ್ಯಾರು, ವಿಡಿಯೋ ಮಾಡೋವ್ಯಾರು?
ಅಪ್ಪಿ ತಪ್ಪಿ ಅವ್ರು ಮಾಡ್ತಿದ್ದಾರೆ ಅಷ್ಟೇ.
ಹಲೋ, ಎಲ್ಲ ಥರದ ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಪಲ್ಯ ಪಾರ್ಸಲ್ ತೊಗೊಬಂದಿದ್ದೀವಿ. ಇವಾಗ ಊಟ ಮಾಡಬೇಕು. ದೀಪಕ್ ಅವರು ಮೊಬೈಲ್ ನೋಡ್ತಾ ಕೂತ್ಕೊಂಡಿದ್ದಾರೆ. ಯುಕ್ತ ಅಳ್ತಾ ಇದ್ದಾಳೆ. ಯುಕ್ತ ಬಾ.
ಕೆಲಸ ಮಾಡಲ್ಲ, ಕಂಜಸ್ತನ ಮಾಡೋರು ನಮ್ಮಲ್ಲಿ.
ಅಮೂಲ್ ಐಸ್ ಕ್ರೀಮ್ ತಿಂತಾ ಇದ್ದೀನಿ. ದೀಪಕ್ ಅವರು ಅಪರೂಪಕ್ಕೆ ತಂದ್ಬಿಟ್ಟಿದ್ದಾರೆ ಮಗಳಿಗೋಸ್ಕರ. ಸೊ ನಾನು ತಿಂತಾ ಇದ್ದೀನಿ.
ಐಸ್ ಕ್ರೀಮ್ ಮಾಡೋದು ಇಂಪಾರ್ಟೆಂಟು. ಎಂತಕ್ಕೆ ಅಮೂಲ್ಯ ತಗತ್ತಿ ಹೇಳು ನೋಡೋಣ.
ಎರಡು ಸತಿ ಹೇಳಿದ್ದೆ ನಾನು.
ಹ್ಞೂ, ಫ್ರೋಸನ್ ಡೆಸರ್ಟ್ ಬೇರೆ, ಐಸ್ ಕ್ರೀಮ್ ಬೇರೆ. ಅದಕ್ಕೆ ಐಸ್ ಕ್ರೀಮ್ ತಿಂದರು ಐಸ್ ಕ್ರೀಮ್ ತಿನ್ನಿ, ಫ್ರೋಸನ್ ಡೆಸರ್ಟ್ ತಿನ್ನಿ ಹೇಳ್ತೀನಿ ನಾನು.
ಹ್ಞೂ, ಎಲ್ಲಿದ್ದು ಬರ್ಕೊಂಡಿದ್ದೆ?
ಅಮೂಲ್ ಅಷ್ಟು ಐಸ್ ಕ್ರೀಮೇ.
ಅಟ್ಲೀಸ್ಟ್ ಬರ್ಕೊಂಡಿದ್ದಾವ.
ಮಿಲ್ಕ್ ಹ್ಞೂ, ಹೌದಾ?
ರಿಯಲ್ ಐಸ್ ಕ್ರೀಮ್ ಹೇಳಿ ಬರ್ಕೊಂಡಿದ್ದೆ.
ಅಂದರೆ ಪೂರ್ತಿ ಮಿಲ್ಕ್ ಸಾಲಿಡ್ ಸೇರ್ತದ್ರಲ್ಲಿ, ಅದಕ್ಕೆ ಕಾಸ್ಟ್ಲಿ ಕೆಟ್ಟ.
ಹ್ಞೂ.
ಅವ್ರ ದಾರ ಅಂತ ಇರ್ತೇಳು ಫ್ರೋಸನ್ ಡೆಸರ್ಟ್ ಅಂದರೆ.
ನಿನ್ನ ಫೇವ್ರೆಟ್ ಪೊಮ್ಮಾಯಿ.
ಹ್ಞೂ, ಅದಕ್ಕೆ ಬಾಡ್ತೀನಿ ನಡೆಯುತ್ತೆ.
ಏಯ್, ಅದು ತಿಂತಾ ಇದ್ದೆ? ಐಸ್ ಕ್ರೀಮ್ ತಿಂದತ್ತಾ?
ಇಲ್ಲ.
ಮತ್ತೆ ಎಲ್ಲೊತ್ತು?
ತಿಂದಾಗುತ್ತೆ.
ಹ್ಞೂ, ಕೈ ತಕ ಬಂದ್ಕ ಹೋಗು, ಕೈ ರೆಡಿ. ಬಾಯ್ ಬಾಯ್ ಹೇಳು.
ಇಲ್ಲ.
ಹ್ಞೂ, ದೀಪಕ್ ಅವರು CCTV installation ಹೊರಟ್ರು ಮಂಚಿಕೆರೆಗೆ. ಗೇಟ್ ಹಾಕೆ, ಗೇಟ್ ಹಾಕಿಪ್ಪ. ನೋಡು, ಅಲ್ಲೇ ಲಾಕ್ ಮಾಡಿಕ್ ಬರ್ರೆ. ನೋಡಲ್ಲಿ ಬಂತು ಮತ್ತೆ ವಾಪಸ್. ಲಾಕ್ ಮಾಡಿಕ್ಪ. ಈ ಥರ ರಫ್ ಸ್ಕ್ರಿಪ್ಟ್ ಬರ್ಕೊಂಡು ಆಮೇಲೆ ವಾಯ್ಸ್ ಓವರ್ ಮಾಡ್ತೀನಿ. ಅಲ್ಲ ಯುಕ್ತ, ಹೋಮ್ವರ್ಕ್ ಮಾಡ್ತೀಯ ಈಗ?
ಹಾ.
ಹಾಂ, ತಗಬ.
ನನ್ನ ಬ್ಯಾಗ್ ಇಟ್ಟಿಲ್ಲ.
ಹುಡುಕು, ಬ್ಯಾಗಲ್ಲಿ ಇಟ್ಟೆ ಬಂದವ.
ನಾನು ಎಲ್ಲೂ ಇಟ್ಟಿಲ್ಲ.
ನೋಡು ಎಲ್ಲಿದ್ದೋಳಿ.
ಸಿಕ್ತು ಖುಷಿ.
ಯುಕ್ತಾಳಿಗೆ ಇವಾಗ ಹೋಮ್ವರ್ಕ್ ಮಾಡಿಸ್ಬೇಕು. ಪೇಜ್ ನಂಬರ್ 70 ಅಂತ ಕೊಟ್ಟಿದ್ದೆ, ನೋಡೋಣ ಬಾ. ಪೇಜ್ ನಂಬರ್ 70.
ಇದು ಕೊಟ್ಟಿದ್ದ ಡ್ರಾಯಿಂಗ್.
ಹೌದಿಲ್ಲ?
ಹಾ.
ಅದು ಯಾರು ಬಿಡಿಸಿದ್ದ?
ಅದು ನಾನು.
ಹೌದಾ? ಹ್ಞೂ, ಯುಕ್ತಾಳ ಡ್ರಾಯಿಂಗ್ ನೋಡಿ. ಎಂಥದ್ದು ಇದು?
ರೇನ್ಬೋ.
ಅಯ್ಯ, ರೇನ್ಬೋ ಒಂದೇ ಕಲರ್ ಇರ್ತದು.
ಅದು ಮನೆಗೆ ಓಪನ್ ಮಾಡೋದ್ರಲ್ಲಿ.
ಹೌದಾ? 70, ಪೇಜ್ ನಂಬರ್ 70 ಅಂತ ಕೊಟ್ಟಿದ್ದ. Draw and colour some of the things you see in the sky at night. ನೈಟಲ್ಲಿ ನೀ ಎಂತೆಂತ ನೋಡಿದ್ದೆ?
ಚಂದ್ರ.
ಹಾಂ, ಕಡೆಗೆ.
ಸ್ಟಾರ್.
ಹ್ಞೂ, ಕಡೆಗೆ.
ಕಡೆಗೆ.
ಹಾಂ.
ಮೂನ್.
ಹಾಂ, ಚಂದ್ರ ಅಂದ್ರೆ ಅಂತೂ, ಮೂನ್ ಅಂದ್ರೆ ಅಂತೂ ಎರಡು ಒಂದೇ.
ಅಷ್ಟೇ.
ಹಾಂ, ಸ್ಟಾರ್ ಬಿಡಿಸವು. ಆಮೇಲೆ?
ಸ್ಟಾರ್ ಬಿಡಿಸೋದಿಲ್ಲ.
ಸ್ಟಾರ್ ಬಿಡಿಸೋದು ಹಿಂಗೆ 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 ತೋರಿಸ್ಲಾ ಅಮ್ಮ?
ಅಮ್ಮ, ಇದು ಮೂನ್ ಬಿಡಿಸ್ತೆ.
ಹಾಂ, ಮೂನ್ ಬಿಡಿಸು. ಹಾಂ, ಮೂನ್.
ಈಗ ಸ್ಟಾರ್.
ಹ್ಞೂ ಹ್ಞೂ ಅದು ಸ್ಟಾರ್. ಅದು
ಕೈ.
ಸ್ಟಾರ್ ಹೆಂಗೆ ತೋರಿಸ್ಲಾ? ಫಸ್ಟು ಹಿಂಗೆ ಮಾಡ್ಕೊಳ್ಳವು, ಕಡೆಗೆ ಹಿಂಗೆ ಮಾಡ್ಕೊಳ್ಳವು, ಕಡೆ ಹಿಂಗೆ ಮಾಡವು, ಕಡೆ ಹಿಂಗೆ ಮಾಡವು, ಕಡೆ ಹಿಂಗೆ ಮಾಡವು, ಕಡೆ ಹಿಂಗೆ ಮಾಡೋ ಅಷ್ಟೇ. ಚಂದ ಮಾಡ್ಬಾರ್ರೆ. ಹಾಂ, ಇಲ್ಲೇ ಇದ್ದಲ್ಲ ಸ್ಟಾರು, ಆಮೇಲೆ ಅಲ್ಲಿ ಮೂನ್ ಇದ್ದಲ್ಲೇ ಬಿಡ್ಸು. ಮೋಡ, ಮೂನ್ ನೈಟಲ್ಲಿ ಕೊಟ್ಟಿದ್ದೆ. ನೈಟಲ್ಲಿ ನೀ ಎಂತೆಂತ ನೋಡುತ್ತೆ ಬಿಡ್ಸವು. ಯುಕ್ತ ಒಂದು ಕಡೆ ಹೋಮ್ವರ್ಕ್ ಮಾಡ್ತಾಯಿದ್ರೆ ನಾನು ಪಾತ್ರೆನೆಲ್ಲ ತೊಳ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಕೆಲಸ ಎಲ್ಲ ಪೆಂಡಿಂಗ್ ಇತ್ತು. ವಿಡಿಯೋ ಮಾಡೋದು ಅಂದರೆ ಸುಮಾರು ಟೈಮ್ ಹಿಡಿಯುತ್ತೆ ಅಂತ ಹೇಳಿದ್ನಲ್ಲ ಆಗಲೇ. ಸ್ಕ್ರಿಪ್ಟ್ ಬರ್ಕೊಂಡು ಅದ್ರ ವಾಯ್ಸ್ ಓವರ್ ಮಾಡಿ, ಆಮೇಲೆ ವಿಡಿಯೋ ಎಡಿಟ್ ಮಾಡಿ, ತುಂಬಾ ವಿಡಿಯೋಸ್ ಪೆಂಡಿಂಗ್ ಇತ್ತು. ಡೈಲಿನೂ ಕೂಡ ಒಂದೊಂದು ಹಾಕಿ ಕ್ಲಿಯರ್ ಮಾಡೋಣ ಅಂತ ಬೆಳಗ್ಗೆಯಿಂದ ಅದೇ ಕೆಲಸ ಮಾಡಿದ್ದಾಯಿತು. ಆಮೇಲೆ ಬಟ್ಟೆ ಒಣಗಿಸೋದು, ಮತ್ತು ಬಟ್ಟೆ ತೆಗೆದಿಡೋದು, ಮಡಚೋದು, ಸುಮಾರಷ್ಟು ಒಂದಷ್ಟು ಕೆಲಸ ಇತ್ತು. ಮನೆ ಕೆಲಸ ಮತ್ತು ಯೂಟ್ಯೂಬ್ ಕೆಲಸ ಎರಡೂ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ವಿಡಿಯೋ ಮಾಡ್ಕೊಂಡು ಬರೋದಾದರೂ ಹೇಗಾದರೂ ಮಾಡ್ಬೋದು, ಎಡಿಟಿಂಗೇ ದೊಡ್ಡ ತಲೆನೋವಿನ ಕೆಲಸ. ನನಗೂ ಕೂಡ ಸುಮಾರು ವಿಡಿಯೋ ಎಡಿಟಿಂಗ್ ಮಾಡಿ ಮಾಡಿ ಬೇಜಾರಾಗಿತ್ತು. ಸೊ ದೀಪಕ್ ಅವ್ರ ಹತ್ರ ಒಂದು 3-4 ವಿಡಿಯೋ ಎಡಿಟ್ ಮಾಡಿಸ್ದೆ. ಅವರು ಕೂಡ ಟೈಮ್ ಇದ್ದರೆ ಸಪೋರ್ಟ್ ಮಾಡ್ತಾರೆ, ಎಡಿಟ್ ಎಲ್ಲ ಮಾಡಿಕೊಡ್ತಾರೆ. ಇವಾಗ ರೆಗ್ಯುಲರಾಗಿ ನಾನೇ ಮಾಡೋದು.
ತೊಳೆಯೋ ವಸ್ತು ತಗೋ ಬಾ.
90% work ನನ್ನದೇ ಇರುತ್ತೆ, 10% ವರ್ಕು ದೀಪಕ್ ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಅವರಿಗೂ ಕೂಡ ಇವಾಗ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಟೈಮ್ ಸ್ವಲ್ಪ ಕಮ್ಮಿನೇ ಸಿಗೋದು. ವೆಡ್ಡಿಂಗ್ ಹೋಗಿ ಅಲ್ಲಿ ಫೋಟೋಗ್ರಫಿ, ವೀಡಿಯೋಗ್ರಫಿ ಎಲ್ಲ ಮಾಡಿ ಸುಸ್ತಾಗಿರುತ್ತಲ್ಲ, ಮನೆಯಲ್ಲೂ ಬಂದು ಅದನ್ನೇ ಮಾಡು ಅಂದರೆ ಅವರಿಗೆ ಬೋರ್ ಆಗುತ್ತೆ. ಸೊ ಅವರು ನೀನೇ ಮಾಡ್ಕೊ ನೀನೇ ಮಾಡ್ಕೊ ಅಂತ ಹೇಳ್ತಾರೆ. ನನಗೂ ಕೂಡ ಬೋರ್ ಆದಾಗ ಅವರಿಗೆ ಟೈಮ್ ಇದ್ದರೆ ಈ ಥರ ಮಾಡಿಸ್ತೀನಿ. ಒಂದು ಸಲ ದೊಡ್ಡ ದೊಡ್ಡ ಮನೆ ಕೆಲಸ ಎಲ್ಲ ಮುಗಿಸಿ ಮನೆಯಿಂದ ಹೊರಗೆ ಬಿದ್ವಿ ನಾನು ಯುಕ್ತ ಫ್ರೆಶ್ ಅಪ್ ಆಗಿ. ಸ್ವಲ್ಪ ಗಾಳಿಗೆ ವಾಕಿಂಗ್ ಎಲ್ಲ ಮಾಡ್ಕೊಂಡು ಬರೋಣ, ಫ್ರೆಶ್ ಏರ್ ತೊಗೊಂಡು ಬರೋಣ ಅಂತ ಹಾಗೆ ಹೊರಗೆ ಬಿದ್ವಿ. ಹಾಗೆ ಸಂಜೆ ಕೂಡ ಆಗಿಬಿಟ್ಟಿತ್ತು. ಸೊ ದೂರ ಎಲ್ಲೂ ಹೋಗೋಕ್ಕಾಗಲ್ಲ, ಸಂಜೆ ಆಗಿಬಿಡುತ್ತೆ. ಇವಾಗ ಅಂತೂ ಬೇಗನೆ ಸಂಜೆ ಆಗುತ್ತಲ್ಲ, 6 ಗಂಟೆ ಹಾಗೆ. ಅದಕ್ಕೆ ಮನೆಯಿಂದ ಹೊರಗಷ್ಟೇ ವಾಕಿಂಗ್ ಮಾಡ್ತಾಯಿದ್ವಿ ಅಲ್ಲೇ. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ರೂ ರಿಫ್ರೆಶ್ ಅನಿಸುತ್ತೆ. ಮನೆಯಲ್ಲೇ ಇದ್ದಿದ್ದು ಬೋರ್ ಆಗುತ್ತಲ್ಲ, ಎಷ್ಟೇ ಕೆಲಸ ಮಾಡಲಿ ಏನೇ ಮಾಡಲಿ ಮನೆಯಿಂದ ಹೊರಗೆ ಬಿದ್ದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದ್ರೆ ಆರಾಮಾಗಿ ಅನಿಸುತ್ತೆ. ನಿಮಗೂ ಕೂಡ ಹಾಗೇನಾ ಅಂತ ಕಾಮೆಂಟ್ ಮಾಡಿ. ಮಾಮೂಲಿಯಾಗಿ ನನ್ನ ಡೈಲಿ ರುಟೀನ್ ಈ ಥರ ಇರುತ್ತೆ. ನಾನು ಮನೆ ಕೆಲಸವನ್ನು ಏನಾದರೂ ಕೆಲಸ ಇದ್ದರೆ, ನನ್ನ ಪರ್ಸ್ನಲ್ ಪ್ರಮೋಷನ್ ವರ್ಕ್ ಆಗಲಿ, ಲಾಗ್ ವರ್ಕ್ ಆಗಲಿ ಏನಾದರೂ ಇದ್ದರೆ ಈ ಥರ ಸಂಜೆದ್ರೊಳಗೆ ಮುಗಿಸ್ಕೋತೀನಿ ಮನೆ ಕೆಲಸ. ಆಮೇಲೆ ಇದು ಅದಕ್ಕೆ ಎಲ್ಲದಕ್ಕೂ ಟೈಮಿಂಗ್ಸ್ ಅಂತ ಇಲ್ಲ, ಒಟ್ಟಿನಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಅಷ್ಟೇ. ಎಲ್ಲನೂ ಪರ್ಫೆಕ್ಟಾಗೇ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಯಾಕೆಂದರೆ ಬೆಳಗ್ಗೆ ಬೇಗನೆ ಎದ್ಕೊಂಡು ಮನೆ ಕೆಲಸನ ಮುಗಿಸ್ಕೊಂಡ್ರೆ ನಮ್ಮ ಟೈಮ್, ನಮಗೋಸ್ಕರ ಟೈಮ್ ತುಂಬಾ ಸಿಗುತ್ತೆ. ಅದು ನಮಗೆ <laughs> ಆಗೋಲ್ಲ ಮೋಸ್ಟ್ಲಿ. ಯುಕ್ತನೂ ಲೇಟಾಗಿ ಮಲ್ಕೋತಾಳೆ, ನಾವು ಕೂಡ ಅಷ್ಟೇ ಲೇಟಾಗಿ ಮಲ್ಕೋತೀವಿ. ಸೊ ನಮ್ಮ ರುಟೀನನ್ನು ಚೇಂಜಸ್ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತಲೇ ಕಂಟಿನ್ಯೂ ಮಾಡ್ತಾನೆ ಇರ್ತೀವಿ. ನೆಕ್ಸ್ಟು 2 ಡೇಸ್ ಬಿಟ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ನಿನ್ನೆ ದಿನ ನಮ್ಮ sirsi ಯ ಸುಬ್ರಹ್ಮಣ್ಯ ದೇವಸ್ಥಾನ ನೀಲಿಕಣಿ ತೇರಿತ್ತಲ್ವ, ಅಲ್ಲಿ ಹೋಗಿದ್ವಿ ನಾನು ಯುಕ್ತ. ದೀಪಕ್ ಅವರು ವರ್ಕಿಗೆ ಹೋಗಿದ್ರು, ನಾನು ಯುಕ್ತ ಮಧ್ಯಾಹ್ನ ಸ್ಕೂಲ್ ಮುಗಿಸಿ ಹಾಗೆ ಹೋಗಿದ್ವಿ. ಸಂಜೆ ಬೇರೆ ಮತ್ತೊಂದು ಅಗರಬತ್ತಿ ಶೂಟ್ ಮಾಡೋದಿತ್ತು, ಸೊ ಸಂಜೆ ಹೋಗೋಕ್ಕಾಗಲ್ಲ ಅಂತ ಮಧ್ಯಾಹ್ನನೇ ಹೋಗಿದ್ವಿ. ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹಣ್ಕಾಯಿ ಎಲ್ಲ ಮಾಡ್ಸೋಕ್ಕೆ ಕ್ಯೂದಲ್ಲಿ ನಿಂತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಕಾಣಿಕೆನ ಹಾಕ್ಬಿಟ್ಟು, ಸಿಕ್ಕಾಪಟ್ಟೆ ರಶ್ ಬೇರೆ ಇತ್ತು, ಹಾಗೆ ಬಿಸಿಲು ಕೂಡ ಹಾಗೆ ಇತ್ತು. ನಾವು ಒಂದು ರೌಂಡು ತೇರ್ಪೇಟೆನೆಲ್ಲ ತಿರ್ಕೊಂಡು ಯುಕ್ತ ಅದು ಇದು ಬೇಕು ಅಂತ ಸಣ್ಣ ಪುಟ್ಟದೆಲ್ಲ ತೊಗೊಂಡ್ಲು, ಹಾಗೆ ಬಂದ್ವಿ ಮನೆಗೆ. ಫಸ್ಟ್ ಟೈಮು ಕ್ಯಾಮ್ರಾದಲ್ಲಿ ಪ್ರಮೋಷನ್ ಶೂಟ್ ಮಾಡ್ತಾ ಇದ್ದೀವಿ. ಇದು ಅಗರಬತ್ತಿ ಶೂಟ್. ಇದಾಗಿತ್ತು ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ತುಂಬ ಜನ ಲೈಕ್ ಮಾಡ್ದೇ ವಿಡಿಯೋ ನೋಡ್ತೀರಾ, ದಯವಿಟ್ಟು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕೂಡ ಒತ್ತಿ. ನಿಮ್ಮ ಒಂದು ಲೈಕು, ಶೇರು, ಸಬ್ಸ್ಕ್ರೈಬು ಇದೆಲ್ಲವೂ ನಮಗೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಸಪೋರ್ಟ್ ಕೊಡುತ್ತೆ. Thank you, thank you for watching. Bye bye.